ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು 7 Days Voice News YouTube channel, Davanagere. ಸಮಗ್ರ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ದಯವಿಟ್ಟು ಪ್ರೋತ್ಸಾಹಿಸಿ. ಬಂಗಾರವನ್ನ ಸೇರಿನಲ್ಲಿ ಸಂತೆಯಲ್ಲಿ ಮಾರುತ್ತಿದ್ದರು ಎನ್ನುವ ಹಿನ್ನೆಲೆ ಇರುವ ಈ ಹಂಪಿಯ ವಿಜಯನಗರ ಸಾಮ್ರಾಜ್ಯವನ್ನು ಮೊಘಲರು ಸತತ 6 ತಿಂಗಳ ದಾಳಿ ಮಾಡಿದ್ದಾರೆ ಎನ್ನುವ ಇತಿಹಾಸ ಇದೆ. ಇಂದಿಗೂ ಹಂಪೆ ವಿರೂಪಾಕ್ಷೇಶ್ವರನ ದೇವಸ್ಥಾನ ಗಟ್ಟಿಯಾಗಿ ನಿಂತಿದೆ. ದೇವಸ್ಥಾನದ ಒಂದು ನೋಟ.
ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತೆಯಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು. ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತೆಯಲಿ ಹಂಪೆಯ ಗುಡಿ, ಹಂಪೆಯ ಗುಡಿ.
ಶ್ರೀ ಹಂಪಿ ಕ್ಷೇತ್ರ ಹಂಪಿ ವಿರೂಪಾಕ್ಷೇಶ್ವರನ ದರ್ಶನ ಮಾಡಿ ಇಲ್ಲಿ ತಾಯಿ ಪಂಪಾದೇವಿ ದೇವಸ್ಥಾನ, ಪಕ್ಕದಲ್ಲಿ ಭುವನೇಶ್ವರಿ ಕರ್ನಾಟಕದ ಕುಲದೇವತೆ ದರ್ಶನ ಮುಗಿಸ್ಕೊಂಡು ಇಲ್ಲಿ ಶ್ರೀ ಗುಲಗಂಜಿ ಮಾಧವ ಸ್ವಾಮಿ ಅಂತ ಆವತ್ತಿನ ಕಾಲದಲ್ಲಿ ಈ ಥರ ನೆಲಮಹಡಿಯಲ್ಲಿ ದೇವಸ್ಥಾನ, ಗುಲಗಂಜಿ ಮಹಾದೇವ ದೇವಸ್ಥಾನ.
ಬಂಗಾರ ತೇರೇರಿ
ಇವತ್ತಿನ ಕಾಲದಲ್ಲಿ ಈ ನೆಲಮಾಡಿ ಕಟ್ಟಬೇಕಂದ್ರೆ ತುಂಬ ಶ್ರಮ ಪಡಬೇಕು. ಅವತ್ತಿನ ಕಾಲದಲ್ಲಿ ನಮ್ಮ ಹಿರಿಯರು ಪೂರ್ವಿಕರು ಇಷ್ಟು ಮಟ್ಟಿಗೆ ದೇವಸ್ಥಾನ ಕಟ್ಟಿದ್ದಾರೆ.
ಶ್ರೀಮಂತ ಕಣ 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 ಕರೆ ನೀಡಿದೆ. ನೀನೊಮ್ಮೆ ಬಂದಿಲ್ಲಿ ಹಿತವಾಗಿ ಹಾಡು.
ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತೆಯಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು. ಗಾಳಿಯೇ ಆದೇಶ, ಮೇಘವೇ ಸಂದೇಶ, ಪ್ರೇಮಕ್ಕೆ ಸಂಕೇತ.